ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ನವರಾತ್ರಿಯ ಸುಪ್ರಸನ್ನ ಕಾಲದಲ್ಲಿ ತಿರುಪತಿ ತಿರುಮಲದಲ್ಲಿ ಶ್ರೀನಿವಾಸನ ದಿವ್ಯ ಸನ್ನಿಧಾನದಲ್ಲಿ ಬ್ರಹ್ಮೋತ್ಸವದ ಈ ಪರ್ವಕಾಲದಲ್ಲಿ ಇವತ್ತಿನ ದಿವಸ ಶ್ರೀನಿವಾಸ ದೇವರು ಹನುಮ ವಾಹನನಾಗಿ ಭಕ್ತರ ಮುಂದೆ ಕಾಣಿಸಿಕೊಳ್ಳುವುದು ಇದು ಅತ್ಯಂತ ಒಂದು ರೋಚಕ ಹಾಗೂ ಅತ್ಯಂತ ಆನಂದದಾಯಕವಾದಂತಹ ಉತ್ಸವವಾಗಿದೆ. ಭಗವಂತ ಹನುಮನ ಮೇಲೆ ಅವನು ಬರ್ತಾ ಇದ್ದಾನೆ ಹೇಳಿದರೆ ಅತ್ಯಂತ ಸುಪ್ರಸನ್ನವಾದಂತಹ ಕಾಲ. ಯಾಕೆಂದರೆ ಶ್ರೀರಾಮನಿಗೆ ಶ್ರೀಕೃಷ್ಣನಿಗೆ ಹನುಮಂತ ಅಂದರೆ ಬಹಳ ಇಷ್ಟ. ಹನುಮಂತನನ್ನು ಭಗವಂತ ಅನುಗ್ರಹ ಮಾಡಿದಷ್ಟು ಬೇರೆ ಯಾರನ್ನು ಅನುಗ್ರಹ ಮಾಡಲಿಲ್ಲ. ಸೀತಾದೇವಿಯು ಕೂಡ ಹನುಮಂತನ ಮೇಲೆ ವಿಶೇಷ ಕರುಣೆ ಮತ್ತು ವಿಶೇಷವಾದ ಅನುಗ್ರಹವನ್ನು ಮಾಡಿದ್ದಾಳೆ. ಅತ್ಯಂತ ಅಚ್ಚುಮೆಚ್ಚಿನ ಹನುಮಂತನ ಮೇಲೆ ಭಗವಂತ ಕೂತು ಭಕ್ತರ ಮುಂದೆ ಕಾಣಿಸಿಕೊಳ್ತಾ ಇದ್ದಾನೆ ಹೇಳಿದರೆ ಆ ಒಂದು ಉತ್ಸವ ಅದು ಲಕ್ಷ್ಮೀನಾರಾಯಣರ ಜೊತೆಗೆ ಹನುಮಂತನ ವಿಶೇಷ ಅನುಗ್ರಹವನ್ನು ಕೂಡ ತಂದುಕೊಡುತ್ತದೆ. ಹನುಮ ವಾಹನನಾದಂತಹ ಶ್ರೀನಿವಾಸನ ಇವತ್ತು ಬ್ರಹ್ಮೋತ್ಸವ ಹಾಗೂ ಅತ್ಯಂತ ಒಂದು ಆಕರ್ಷಕವೂ ಕೂಡ ಆಗಿದೆ. ಅತ್ಯಂತ ಒಂದು ಅರ್ಥಪೂರ್ಣವಾಗಿ ಮೂವರ ಅನುಗ್ರಹವನ್ನು ಕೂಡ ಲಕ್ಷ್ಮೀನಾರಾಯಣರ ಹಾಗೆ ಹನುಮಂತನ ವಾಯುದೇವರ ಅನುಗ್ರಹವನ್ನು ಕೂಡ ಮಾಡ್ತಾ ಇದೆ. ವಾಯುದೇವರು ಈ ಜಗತ್ತಿನಲ್ಲಿ ಹನುಮ ಭೀಮ ಮಧ್ವರಾಗಿ ಮೂರು ರೂಪದಿಂದ ಕಾಣಿಸಿ ಭಕ್ತರನ್ನು ಅನುಗ್ರಹ ಮಾಡಿದಂತಹ ದೇವರು. ಅಂತಹ ಒಂದು ಹನುಮನ ಮೇಲೆ ಶ್ರೀನಿವಾಸ ದೇವರು ಕೂತು ಬರ್ತಾ ಇದ್ದಾರೆ ಹೇಳಿದರೆ ಅದು ಜಗತ್ತಿನ ಶುಭೋದಯಕ್ಕೆ ಕಾರಣವಾಗ್ತದೆ, ವಿಶ್ವೋದಯಕ್ಕೆ ಕಾರಣವಾಗ್ತದೆ. ಅಂತಹ ಉತ್ಸವ ಅತ್ಯಂತ ವೈಭವವಾಗಿ ನಡೆದು ಭಕ್ತರಿಗೆ ಅತ್ಯಂತ ಸಂತೋಷವನ್ನು ನೀಡಲಿ ಅಂತೇಳಿ ನಾವು ಹಾರೈಸ್ತಾ ಇದ್ದೇವೆ.
ನಿತ್ಯ ನಿರ್ಮಲ ಗೋವಿಂದ, ನೀಲಮೇಘ ಶ್ಯಾಮ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ,
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ಪುರಾಣ ಪುರುಷ ಗೋವಿಂದ, ಪುಂಡರೀಕಾಕ್ಷ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ನಂದನಂದನ ಗೋವಿಂದ, ನವನೀತ ಚೋರ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ಜನ್ಮಾದ್ಯಸ್ಯ ಯತೋನ್ವಯಾದ್ ಇತರತಃ ಅರ್ಥೇಷು ಅಭಿಜ್ಞಸ್ವರಾಟ್. ಹನುಮಂತ ದೇವರು ತಾವು ಸೀತಾನ್ವೇಷಣೆಯನ್ನು ಮಾಡಿಕೊಂಡು ಬಂದ ನಂತರ ರಾಮ ಅವರನ್ನು ಆಲಿಂಗನ ಮಾಡಿಕೊಂಡು ಏನು ಬೇಕು ಕೇಳು ಅಂತಂದಾಗ, ನನಗೇನೂ ಬೇಡ, ನಿನ್ನ ಪಾದಕಮಲಗಳಲ್ಲಿ ಅಭಿವೃದ್ಧಿಯಾಗ್ತಾ ಇರುವಂತಹ ಭಕ್ತಿ ಮಾತ್ರ ಬೇಕು ಎನ್ನುವಂತಹ ಮಾತನ್ನು ಹೇಳ್ತಾರಂತೆ. ನಮೋ ನಮೋ ನಾಥ ನಮೋ ನಮಸ್ತೆ, ನಮೋ ನಮೋ ರಾಮ ನಮೋ ನಮಸ್ತೆ, ಪುನಃ ಪುನಸ್ತೆ ಚರಣಾರವಿಂದಂ ನಮಾಮಿ ನಾಥೇತಿ ನಮಂ ಸರೇ ಮೇ. ಏನೂ ಬೇಡ ಸ್ವಾಮಿ, ನಿನ್ನ ಪಾದಕಮಲಗಳಲ್ಲಿ ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ಭಕ್ತಿಯನ್ನು ಮಾತ್ರ ನನಗೆ ಕೊಡು, ಇನ್ಯಾವುದು ಕೂಡ ಬೇಡ ಎನ್ನುವಂತಹ ಮಾತನ್ನು, ಪ್ರಾರ್ಥನೆಯನ್ನು ರಾಮನ ಬಳಿ ಹನುಮಂತನು ಮಾಡಿಕೊಳ್ತಾನೆ ಎನ್ನುವಂತಹ ವಿಚಾರ ನಮಗೆ ತಿಳಿದು ಬರ್ತಾ ಇದೆ. ಹೀಗಾಗಿ ಇವತ್ತಿನ ದಿವಸ ಶ್ರೀನಿವಾಸ ತಾನು ವೆಂಕಟ ಶ್ರೀನಿವಾಸನಾಗಿ, ವೆಂಕಟರಾಮನಾಗಿ, ಶ್ರೀನಿವಾಸ ರಾಮನಾಗಿ ಇವತ್ತಿನ ದಿವಸ ಕಂಗೊಳಿಸುವಂಥವನಾಗ್ತಾ ಇದ್ದಾನೆ. ಭಗವಂತನ ಭೇದ, ಭಗವಂತನಿಗೆ, ಭಗವಂತನ ರೂಪಗಳಿಗೆ, ಅವನ ಅವಯವಗಳಿಗೆ, ಅವನ ಗುಣಗಳಿಗೆ ಭೇದ ಅಂತನ್ನುವುದು ಇಲ್ಲ, ಅಭೇದವಿದೆ ಎನ್ನುವಂತಹ ಮಾತು ಶಾಸ್ತ್ರಸಮ್ಮತವಾಗಿರುವಂತಹ ಮಾತು.
ರಾಮ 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 ಓರಂತೆ ಸಾಕಿದ ಸುತರು ತನ್ನವರೆಲ್ಲ. ರಾಮ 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 ದಾರುಣಿ ಪಶುಧಾನ್ಯ ಧನವು ಎಂದುಳಿಯುವವು. ರಾಮ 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 ಎನ್ನಿರೋ, ರಾಮ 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 ಎನ್ನಿರೋ, ರಾಮ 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 ಎನ್ನಿರೋ. ಕೆಟ್ಟ ಸಂಸಾರದಿ ಎಷ್ಟೋ ಸುಖವಿಲ್ಲ. ರಾಮ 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 ರಾಮ. ಕೆಟ್ಟ ಸಂಸಾರದಿ ಎಷ್ಟೋ ಸುಖವಿಲ್ಲ. ರಾಮ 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 ರಾಮ. ಸೃಷ್ಟಿಯೋಳ್ ಪುರಂದರ ವಿಠಲನ ಮರೆಯದೆ ನೆನೆವುದು. ರಾಮ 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 ಎನ್ನಿರೋ, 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 ರಾಮ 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 ಎನ್ನಿರೋ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.